ನಾವ್ ಏನ್ ಮಾಡ್ಬೇಕು ನೀವು ಹೇಳ್ಬೇಕು. ನೀವಿಲ್ಲಿ ಆದೇಶ ಕೊಟ್ರೆ ಬಾಯಿ ಮುಚ್ಚೋದು ಗೊತ್ತು ನನಗೆ. ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ, ಇಲ್ಲ siddaramaiah ಶಿಷ್ಯರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರ ಅವ್ರ ಶಿಷ್ಯರು, ಅವ್ರು ಹೊಡಿಬೋದು. ಅಲ್ಲಿ ಹೊಡೆದ ಕೇಸ್ ನನ್ನ ಮೇಲೆ ಬರ್ತದಲ್ಲ, ಸದನದಲ್ಲಿ ನೀನೇ ಮಾತಾಡಿರೋದು, ಏನೋ ಮಾಡ್ತೀನಿ ಅಂತೇಳಿ ಎಫ್ ಐ ಆರ್ ನಂದು ಎ ಒನ್ ಬರಬಾರ್ದು. ಇಲ್ಲ ನೀವು ಕ್ರಮ ತಗೊಳ್ರಿ. ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರ ಅವ್ನು ಗೊತ್ತಿಲ್ಲ, ಬೇರೆಯವ್ರನ್ನೆಲ್ಲ ಹೊಡೆಯಕ್ಕೆ ಬರ್ತಾರೆ, ಅವ್ರ ಬಗ್ಗೆನೂ ಮಾತಾಡೋನೆ ಅವನು. ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ. ಕೊಲೆ ಅಂತೂ ಆಗಿದೆ, ಯಾರೋ ಒಬ್ಬ ಮಾಡವನೆ. ಈ ತರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ, ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ. ಸೇಮ್ ಸೌಜನ್ಯ ಹೇಳ್ತಾರೆ, ಬೇರೆ ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡ್ಬೇಕಲ್ಲ. ಇದು ಇರ್ತಕ್ಕಂಥದ್ದು, ಅದ್ರ ಹುನ್ನಾರ ಏನು ಅಂತ ಹೇಳ್ತಾವ ಅರ್ಥ ಮಾಡ್ಕೊಬೇಕು. ಭಸ್ಮ ಆಗ್ಬೇಕಂತವ್ರು, ಅಂತವ್ರು ಭಸ್ಮ ಆಗ್ಬೇಕು.
ಅದಕ್ಕೆ ತೆಗೆಯೋದಿಲ್ಲ ನಾನು.
ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದ್ದವ್ರನ್ನ ಭಸ್ಮ ಮಾಡ್ರಿ, ನಕಲಿ ಅವ್ರನ್ನು ಕೂಡ ಭಸ್ಮ ಮಾಡ್ಬೇಕು ನೀವು. ನಿಮ್ಮ ಹೆಸರು ಜಗತ್ ಜಾಹೀರ ಆಗ್ತದೆ. ನಮ್ದೇನು ಏನ್ ಬೈಲು ತೆಗಿತಾನೆ ತೆಗೀಲಿ. ಇವತ್ತು ನಾಳೆ ಯಾರಾದ್ರೂ ಹೊಡೆದ್ರೆ ಅವನಿಗೆ ಕೇಸ್ ನನ್ನ ಮೇಲೆ ಹಾಕ್ತೀರಿ ನೀವು.
ಆಯ್ತು, ಸಬ್ಜೆಕ್ಟ್ಗೆ ಬನ್ನಿ, ಸಬ್ಜೆಕ್ಟ್ಗೆ ಬನ್ನಿ.
ಅಲ್ಲ ಅಧ್ಯಕ್ಷ, ಹೇಳ್ತೀನಿ ಕೇಳ್ರಿ, ಆ ವ್ಯಕ್ತಿನೇ ಅವನು ಕೂಡ ಆ ಯೂಟ್ಯೂಬರ್ ಅಲ್ಲಿ ಇರುವಂತಾನೆ, ಇಲ್ಲೇ ಕೊಡಗೇಳಿಲ್ಲ ಅವನೇ, ತೊಂಬತ್ತು ದಿನ ಜೈಲಲ್ಲಿ ಇದ್ದ ಆಚೆಗೆ ಬಂದವನೇ. ಹುಚ್ಚನಾಯಿ ಹೊಡೆದಂಗೆ ಹೊಡೆದವ್ರೆ, ಲಾಯರ್ಗಳು ಹೊಡೆದವ್ರೆ, ಜನ ಹೊಡಿತಾರೆ. ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು. ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್. ಕಮಿಷನರ್ ಬೈತಾನೆ ಸರ್, ಬರ್ತ್ಡೇ ಮೊನ್ನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ.
ಎಸ್ ಐ ಟಿ ನಡೀಬೇಕಾದ್ರೆ ಹುಚ್ಚಾಟ ಮೆರಿತೀಯ ಅಂತಂದ್ರೆ ನಿನ್ನನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ದೇಶದ ಸಂವಿಧಾನ ಕೊಟ್ಟಿದೆ ಎಮ್ ಎಲ್ ಎ ವಿಶ್ವ. ನೀನು ಅನ್ಕೊಂಬಿಟ್ಟಿದ್ಯಾ, ಸರ್ವಾಧಿಕಾರಿ ಅನ್ಕೊಂಬಿಟ್ಟಿದ್ಯಾ?
ಯಲಹಂಕದ ಶಾಸಕ ವಿಶ್ವನಾಥ್ ಹೇಳ್ತಾರೆ, ಲಾಯರ್ ಜಗದೀಶ್ ಬಗ್ಗೆ ಮಾತಾಡ್ತಾರೆ. ಅದು ಎಲ್ಲಿ? ವಿಧಾನಸಭೆಯಲ್ಲಿ. ವಿಧಾನಸಭೆಯಲ್ಲಿ ಹೇಳ್ತಾರೆ. ವಿಧಾನಸಭೆ ಅಂದ್ರೆ ಏನ್ರಿ? ಯಾವ ವಿಚಾರ ಮಾತಾಡಬೇಕು? ಯಾವ ವಿಚಾರ ಮಾತಾಡಬೇಕು? ಜನರ ಬಗ್ಗೆ ಮಾತನಾಡಬೇಕಾ? ಲಾಯರ್ ಜಗದೀಶ್ ಅವರು ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಅಲಿಗೇಷನ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಗೃಹ ಸಚಿವರು ನಮಗೆ ಅನುಮತಿ ಕೊಟ್ಟರೆ ನಾವು ನೋಡ್ಕೊಳ್ತೀವಿ. ಇದು ವಿಧಾನಸಭೆಯಲ್ಲಿ ಒಬ್ಬ ಶಾಸಕ, ಒಬ್ಬ ಶಾಸಕ ಬಿ ಡಿ ಎ ಅಧ್ಯಕ್ಷರಾಗಿದ್ದಂಥವರು, ಒಬ್ಬ ಶಾಸಕ ಹೇಳ್ತಾ ಇರುವಂಥ ವಿಚಾರ, ನಮಗೆ ಅನುಮತಿ ಕೊಡಿ ನಾವು ನೋಡ್ಕೊಳ್ತೀವಿ ಅಂತಂದ್ರೆ ಅದರ ಅರ್ಥ ಏನ್ರಿ? ಅದರ ಅರ್ಥ ಏನು? ಏನ್ ನೋಡ್ಕೊಳ್ತಾರೆ ಇವರು? ವಿಧಾನಸಭೆಯಲ್ಲಿ ಹೇಳುವಂತಹ ಮಾತು. ಜಗದೀಶ್ ಅವರು ಮಾತಾಡ್ತಾ ಇದ್ದಾರೆ, ಅವ್ರು ಪ್ರಶ್ನೆ ಎತ್ತಿದ್ದಾರೆ, ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡುವಂಥದ್ದು ಯಾವ ಹಂತಕ್ಕೆ ಹೋಗಿದೆ? ಇದೇ ವಿಶ್ವನಾಥ್ ಅವರು, ಇದೇ ಶಾಸಕರು, ಎಸ್ ಐ ಟಿ ತನಿಖೆ ರಚನೆ ರಚನೆ ಆಗಿದೆ, ಎಸ್ ಐ ಟಿ ನಡೀತಾ ಇದೆ, ಇದೇ ಮಾಧ್ಯಮಗಳ ಮುಂದೆ ಹೇಳ್ತಾರೆ ಇನ್ನೂರು ಕಾರುಗಳನ್ನು ತೆಗೆದುಕೊಂಡು ನಾವು ಜಾಥಾ ಹೋಗ್ತೀವಿ ಅಂತೇಳಿ. ಒಬ್ಬ ಜವಾಬ್ದಾರಿಯುತವಾದಂಥ ಒಬ್ಬ ಶಾಸಕ ಹೇಳುವಂತಹ ಮಾತುಗಳು ಮೀಡಿಯಾಗಳ ಮುಂದೆ ಹೇಳುವಂಥದ್ದು ಎಸ್ ಐ ಟಿ ತನಿಖೆಗೆ ಸ್ವಾಗತ ಅಂತೆ. ಇವರು ಇನ್ನೂರು ಕಾರುಗಳನ್ನು ಹಿಡ್ಕೊಂಡು ಹೋಗ್ತಾರಂತೆ, ಜಾಥಾ ಹೋಗ್ತಾರಂತೆ. ಯಾವ ದ್ವಂದ್ವ ನಿಲುವುಗಳ್ರಿ? ಅವ್ರ ಹತ್ರ ಹಣ ಇರ್ಬೋದು, ಆದರೆ ಸಂವಿಧಾನ ಎಲ್ಲರಿಗೂ ಒಂದೇ ಅಲ್ಲ? ಸಂವಿಧಾನ ಎಲ್ಲರಿಗೂ ಒಂದೇ ಅಲ್ವಾ? ಇವತ್ತು ಪ್ರಜ್ವಲ್ ರೇವಣ್ಣನಿಗೆ, ದರ್ಶನ್ಗೆ ಆಗಿರುವಂಥದ್ದು ಸಂವಿಧಾನದ ಮೂಲಕ ಅಲ್ವಾ? ನಿಮಗೊಂದು ಸಂವಿಧಾನ, ನಮಗೊಂದು ಸಂವಿಧಾನನ? ತನಿಖೆ ಆಗ್ಬೇಕಾದ್ರೆ ನೀವು ಜಾಥಾ ಮಾಡ್ತೀವಿ, ನಾವು ಪ್ರೆಷರ್ ಬಿಲ್ಡಪ್ ಮಾಡ್ತೀರಿ ಅಂತಂದಾಗ ಜಗದೀಶ್ ಹೇಳಿರೋದ್ರಲ್ಲಿ ಏನು ತಪ್ಪಿದೆ ರೀ? ಅಲ್ಲಿಗೆ ನೀವೆಲ್ಲ ಹಣವಂತರೆಲ್ಲ ಒಂದೇ ಕಡೆ ಸೇರ್ಕೊಳ್ರಿ, ನ್ಯಾಯದ ಪರವಾಗಿ ಯಾರು ದನಿ ಎತ್ತಬಾರ್ದ? ವಿಧಾನಸಭೆಯಲ್ಲಿ ಈ ರೀತಿಯಾದಂಥ ಒಂದು ಚರ್ಚೆಗಳಾಗುತ್ತೆ ಅಂತಂದ್ರೆ, ಈ ರೀತಿಯಾಗಿ ಬಿಲ್ಡಪ್ ಮಾಡ್ತಾರೆ ಅಂತಂದ್ರೆ ಏನು ಅರ್ಥ ಇದು? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಸಂವಿಧಾನವನ್ನ ಇವರು ಯಾವ ರೀತಿ ಬಳಸ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜಗದೀಶ್ ಅವರು ಅವ್ರು ಹೇಳಿದ್ರಲ್ಲ, ನಾನು ಪ್ರಶ್ನೆ, ಅವರು ಒಂದು ವಿಡಿಯೋ ಮಾಡಾಕಿದ್ದಾರಲ್ಲ, ಅವರು ನಾನು ಪ್ರಶ್ನೆ ಮಾಡಿರೋದು ಸತ್ಯ, ನಾನು ನನ್ನ ವಿಚಾರಗಳನ್ನು ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ರಿ, ನನ್ನ ವಿಚಾರಗಳು ರೆಕಾರ್ಡ್ ಆಗಿದೆ ಅಂತ ಹೇಳ್ತಾರೆ. ಆ ವ್ಯಕ್ತಿ ಹೇಳ್ತಾ ಇದ್ದಾರಲ್ಲ, ದನಿ ಎತ್ತಬಾರ್ದ? ಯಾವನೂ ದನಿ ಎತ್ತಬಾರ್ದು. ನೀವು ಮಾಡಿದ್ದೆಲ್ಲ ಸರಿ, ಇದು ಸರ್ವಾಧಿಕಾರ, ಇದು ಪ್ರಜಾಪ್ರಭುತ್ವ ಅಲ್ಲ, ಇದು ಸರ್ವಾಧಿಕಾರ. ವಿಶ್ವನಾಥ್ ಏನ್ ಬೇಕಾದ್ರೂ ಮಾತಾಡ್ಬೋದು, ಯಾಕೆ ಅವ್ರ ಹತ್ರ ಹಣ ಇದೆ ಅಂತನಾ? ಸರ್ವಾಧಿಕಾರ ಅಂತನಾ? ಪ್ರಜಾಪ್ರಭುತ್ವ ಅಲ್ವಾ ಇದು? ನೀವು ಇನ್ನೂರು ಕಾರುಗಳನ್ನು ತೆಗೆದುಕೊಂಡು ಜಾಥಾ ಹೋಗ್ಬೋದಂತೆ, ಅದು ಸ್ಟೇಟ್ಮೆಂಟ್ ಕೊಡ್ಬೋದಂತೆ. ಜಗದೀಶ್ ಸ್ಟೇಟ್ಮೆಂಟ್ ಕೊಡಬಾರ್ದು, ನಾವು ಸ್ಟೇಟ್ಮೆಂಟ್ ಕೊಡಬಾರ್ದು. ಯೂಟ್ಯೂಬರ್ಸ್ ಎಲ್ಲ ಮುಟ್ಟಾಳ್ರಂತೆ, ಯೂಟ್ಯೂಬರ್ಸ್ ಎಲ್ಲ ಮುಟ್ಟಾಳ್ರಂತೆ. ನಿಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಸೋಷಿಯಲ್ ಮೀಡಿಯಾ ಬಳಸ್ಕೊಂಡೆ ಇವತ್ತು ಸುಳ್ಳು ಸುಳ್ಳುಗಳನ್ನು ಹೇಳಿ ಇವತ್ತು ಅಧಿಕಾರಕ್ಕೆ ಬಂದಿರುವಂಥದ್ದು. ಇದೇ ಸೋಷಿಯಲ್ ಮೀಡಿಯಾವನ್ನು ಬಳಸ್ಕೊಂಡೆ ಇವತ್ತು ಭಾರತೀಯ ಜನತಾ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಮಾಡ್ತಾ ಇರುವಂಥದ್ದು, ರಾಜ್ಯದಲ್ಲಿ ಅಧಿಕಾರ ಮಾಡ್ತಾ ಇರುವಂಥದ್ದು. ನೀವೆಲ್ಲ ರಾಜಕೀಯ ಪಕ್ಷಗಳು ಎಲ್ಲ ಒಂದೇನೆ. ನೀವು ಇದೇ ಯೂಟ್ಯೂಬರ್ಸ್ನ ಇಟ್ಕೊಂಡು ಏನು ಸುಳ್ಳು ಸುಳ್ಳು ಸುದ್ದಿಗಳನ್ನು ಹರಡಿಸ್ತೀರಲ್ಲ, ಪೇಮೆಂಟ್ ಕೊಟ್ಟು ಮಾಡ್ತೀರಲ್ಲ. ಯಾಕೆ ಸ್ಯಾಟಲೈಟ್ ಚಾನೆಲ್ಗಳದ್ದು ಯೂಟ್ಯೂಬ್ ಇಲ್ವಾ ಅವ್ರದ್ದು? ಏನೇನು ಮಾತಾಡುವಂಥದ್ದು ಯೂಟ್ಯೂಬರ್ಸು ಸತ್ಯ ಹೇಳ್ತಾರೆ, ಮೆಣಸಿನ್ಕಾಯಿ ಇಟ್ಟಂಗಾಗುತ್ತೆ ಇವರಿಗೆ. ಯೂಟ್ಯೂಬರ್ ಸತ್ಯ ಹೇಳ್ತಾರೆ, ಸ್ಯಾಟಲೈಟ್ ಚಾನೆಲ್ಗಳಿಗೆ ನಾಯಿ ಬಿಸಾಕ್ದಂಗೆ ಬಿಸ್ಕೆಟ್ಗಳು ಬಿಸಾಕ್ತೀರಿ, ನಿಮ್ಮಗಳನ್ನ ಹೊಗಳ್ತಾರೆ, ಅವರು ನಿಮಗೆ ಡಾರ್ಲಿಂಗ್ಗಳು. ಜಗದೀಶ್ ಮಾತಾಡಿದ್ರೆ ನಿಮಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ, ಯೂಟ್ಯೂಬರ್ಸ್ ಮಾತಾಡಿದ್ರೆ ನಿಮಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ. ಸತ್ಯ ಮಾತಾಡಬಾರ್ದಲ್ವಾ? ಸತ್ಯ ಮಾತಾಡಿದ್ರೆ ಇವರಿಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ ಇವರಿಗೆ. ಇಂಥ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿರುವಂಥವ್ರು ನೀವು ಜನಪ್ರತಿನಿಧಿಗಳು, ನೀವು ಏನು ಮಹಾರಾಜರಲ್ಲ, ನೀವು ಸೇವಕರು. ಎಷ್ಟು ಕೋಟಿ ಆಸ್ತಿಗಳನ್ನು ಮಾಡ್ಕೊಂಡಿದ್ದೀರಿ ನೀವು. ನಿಮ್ಮ ಅಫಿಡೇವಿಟ್ಗಳು ಹೇಳ್ತಾ ಇದ್ದಾವೆ, ಎಲ್ಲಿಂದ ಬಂತು ಹಣ? ಜನಪ್ರತಿನಿಧಿ ಅಂದರೆ ಜನ ಸೇವಕು ಅಂತಂದರೆ ಜನರು ಕೊಡ್ತಾ ಇರುವಂತಹ ಸಂಬಳ ತಗೊಂಡು ನೀವು ಕೆಲಸ ಮಾಡಬೇಕು. ಕೋಟ್ಯಾಂತರ ರೂಪಾಯಿ ಹಣ ಎಲ್ಲಿಂದ ಬರುತ್ತೆ? ನೂರಾರು ಕೋಟಿ, ಸಾವಿರಾರು ಕೋಟಿ ಎಲ್ಲಿಂದ ಬರುತ್ತೆ ನಿಮಗೆ? ನೀವು ಮಾತಾಡ್ತೀರಾ ಇನ್ನೊಂದ್ರ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ, ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀರಾ.
ನಿಜ, ಆ ಜಗದೀಶ್, lawyerjagadish ಅವರು ಈ ವಿಚಾರಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಸತ್ಯ. ನಿಮ್ಮಂಥವರಿಗೆ ಏನು ಮುಟ್ಟಿ ನೋಡ್ಕೊಳ್ಳುವಂತಹ ಮಾತುಗಳನ್ನ ಆಡ್ತಾ ಇದ್ದಾರಲ್ಲ, ನಿಮ್ಮಂಥವರ ವಿಚಾರಗಳನ್ನ ಹೊರಗಡೆ ತರ್ತಾ ಇದ್ದಾರಲ್ಲ, ನಿಜಕ್ಕೂ ಜಗದೀಶ್ ಅವರು ಮಾತಾಡ್ತಾ ಇರೋದು ಸತ್ಯ. ವಿಧಾನಸಭೆಯಲ್ಲಿ ವಿಧಾನಸಭೆಯನ್ನ ಇದನ್ನ ಬಳಸ್ಕೊಳ್ತೀರಿ ಅಂತಂದ್ರೆ ಇನ್ನು ಎಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನೀವು ದುರ್ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ? ಇದು ನಮ್ಮ ದೇಶದ ದುಸ್ಥಿತಿ, ನಮ್ಮ ದೇಶದ ದುಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಬ್ಬನವನೇ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ, ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ. ಇವನು ಹೋಗ್ತಾ ಇರೋದು ಇವನು ಬ್ಲ್ಯಾಕ್ ಮನಿ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಇಟ್ಟವನೆ, ಇವನು ತಿರುಪತಿಯಲ್ಲಿ ಇಟ್ಟವನು ಏಕವಚನದಲ್ಲಿ. ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಅದೇ ವ್ಯಕ್ತಿ, ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವನೆ, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡವನೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ, ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ. ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ, ಆಚೆ ಕಡೆಗೆ ಅವನಿಗೆ. ಅಶೋಕರ್ ಬಗ್ಗೆ ಮಾತಾಡವನೆ. ನೀವು ಮಾತಾಡ್ರೆ ನಿಮ್ ಬಗ್ಗೆನೂ ಮಾತಾಡ್ತಾನೆ ಅವನು. ಯಾರನ್ನ ಕೇಳಿದ್ರೆ ಅವ್ನು ಮೆಂಟ್ಲು ಅಂತಾನೆ, ಮೆಂಟ್ಲಲ್ಲ ಅವನು, ರೋಲ್ ಕಾಲ್ ಅವನು. ಇವತ್ತು ನಾವು ಯಾರಾದ್ರೂ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟೋ ತಗೊಂಡು ಪೊಲೀಸರು ನಮ್ಮ ಮೇಲೆ ಕೇಸ್ ಮಾಡ್ತಾರೆ. ಏನ್ ಮಾಡ್ಬೇಕು ಹೇಳಿ ಅಧ್ಯಕ್ಷರೇ ಅವನ್ನ? ಅವನು ಹೇಳ್ತಾನೆ, ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾಡ್ತೀನಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ. ಇವತ್ತುವರೆಗೂ ಅವನು ಒಂದು ಕೇಸ್ ಮಾಡಿಲ್ಲ. ನಾವು ಸಿ ಐ ಟಿ ಅವರು ಈ ತರ ನೀನು ಹೇಳ್ತಾ ಇದೆಯಲ್ಲಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ. ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ, ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರು. ನಿಮ್